ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ತುಲಾ ರಾಶಿಯವರಿಗೆ ಆಗಸ್ಟ್ 22, 23, 24, 25 ಮತ್ತು 26ನೇ ತಾರೀಕಿನ ದಿನಗಳಲ್ಲಿ ಎಲ್ಲವೂ ಕೂಡ ಅದ್ಭುತವಾಗಿ ನಡೆಯುತ್ತೆ. ಈ ತುಲಾ ರಾಶಿಯವರು ತುಂಬ ಭಾಗ್ಯವಂತರು. ಆಗಸ್ಟ್ 22ರಿಂದ 26ರವರೆಗೆ ಎಲ್ಲವೂ ಕೂಡ ವಿಶೇಷವಾಗಿ ದೊಡ್ಡ ಶುಭ ಸುದ್ದಿಗಳು ಕೇಳಿಬರುತ್ತೆ. ನಿಮ್ಮ ಮನೆ ದೇವರುಗಳ ಆಶೀರ್ವಾದದಿಂದ ನೀವು ಭಾಗ್ಯವಂತರಾಗಿ ಜೀವನವನ್ನು ನಡೆಸ್ತೀರಾ. ಈ 5 ದಿನಗಳಲ್ಲಿ ನಿಮಗೆ 3 ದೊಡ್ಡ ಶುಭ ಸುದ್ದಿಗಳು ಕೇಳಿಬರುತ್ತೆ. ಈ 5 ದಿನಗಳು ದೇವರ ಆಶೀರ್ವಾದ ಹೆಚ್ಚು ನಿಮ್ಮ ಮೇಲೆ ಇರಲಿದೆ. ಈಗಾಗಲೇ ಹಲವಾರು ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸಿದ್ದಾನೆ. ಅಷ್ಟೇ ಅಲ್ಲದೆ ಆ ದೇವರು ಯಾರು ಅಂತ ಗೊತ್ತಾದರೆ ನೀವು ಆಶ್ಚರ್ಯ ಪಡ್ತೀರಾ. ನಿಮ್ಮ ಸುತ್ತಮುತ್ತ ಯಾರೂ ಇಲ್ಲದಿದ್ದಾಗ ಮಾತ್ರ ಈ ವಿಡಿಯೋವನ್ನು ನೋಡಿ. ಈ ಒಂದು 5 ದಿನಗಳಲ್ಲಿ ನಿಮಗೆ ಏನಾಗುತ್ತದೆ ಅಂತ ಈಗ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ತುಲಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ತುಲಾ ರಾಶಿಯವರಲ್ಲಿ ತುಂಬ ಒಳ್ಳೆಯ ಗುಣಗಳಿರುತ್ತವೆ. ಇವರು ಬುದ್ಧಿ ಮತ್ತು ಸ್ಪಷ್ಟತೆ, ಧೈರ್ಯ ಎಲ್ಲವನ್ನ ಹೊಂದಿರುವಂತಹ ವ್ಯಕ್ತಿಗಳು. ಯಾವಾಗಲೂ ಎಲ್ಲರಿಗಿಂತ ದೊಡ್ಡವರಾಗಿ ಬದುಕಬೇಕು ಅಂತ ಇಚ್ಛಿಸುವವರು. ಇವರಿಗೆ ಎಲ್ಲರಿಗಿಂತ ತೊಂದರೆಗಳಲ್ಲಿ ಇರುವಂಥವರಿಗೆ ಸಹಾಯ ಮಾಡುವಂತಹ ಗುಣ ಹೆಚ್ಚಾಗಿರುತ್ತದೆ. ಇವರ ಕಣ್ಣಿನಲ್ಲಿ ಯಾವುದೋ ಶಕ್ತಿ ಇರುತ್ತೆ, ಹೃದಯದಲ್ಲಿ ಧೈರ್ಯ ತುಂಬಿರುತ್ತೆ. ಇವರಿಗೆ ಯಾವುದೇ ಕಷ್ಟ ನೋವು ಅನುಭವಿಸಿರ್ತಾರೆ ಅಂತ ಅಂದರೆ ಯಾರಿಗೂ ಕೂಡ ಆ ಕಷ್ಟ ಬರಬಾರ್ದು ಅಂತ ಇವರು ಎಲ್ಲರನ್ನ ರಕ್ಷಣೆ ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಈ ರಾಶಿಯಲ್ಲಿ ಇರ್ತಕ್ಕಂಥ ಜೀವನ ಒಳ್ಳೆಯದಾಗಿರುತ್ತೆ ಮತ್ತು ತುಂಬ ಶ್ರಮಿಸುತ್ತಾರೆ. ಕುಟುಂಬದ ಹೊಣೆಗೋಸ್ಕರ ಎಲ್ಲ ರೀತಿಯ ಕಷ್ಟ ನೋವುಗಳನ್ನು ಅನುಭವಿಸಿರ್ತಾರೆ. ಏನೇ ಕೆಲಸ ಮಾಡಿದರೂ ಕೂಡ ಅನೇಕ ತೊಂದರೆಗಳನ್ನು ಎದುರಿಸಿರ್ತಾರೆ. ಇವರ ಜೀವನದಲ್ಲಿ ಎಲ್ಲವೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ ಇನ್ನು ಮುಂದಿನ ದಿನಗಳಲ್ಲಿ. ತುಲಾ ರಾಶಿಯವರಿಗೆ ಶುಕ್ರಗ್ರಹ ಅಧಿಪತಿ. ಆದ್ದರಿಂದ ಈ 5 ದಿನಗಳಲ್ಲಿ ಶುಕ್ರಗ್ರಹದ ಆಶೀರ್ವಾದವು ನಿಮ್ಮ ಮೇಲೆ ಹೆಚ್ಚಿರುತ್ತೆ. ಇದರಿಂದಾಗಿ ಬಹಳ ಅದೃಷ್ಟ ಕೂಡ ಬರುತ್ತೆ. ಏಕೆಂದರೆ ಈ ಒಂದು ಆಗಸ್ಟ್ 23ನೇ ತಾರೀಕು ಶಕ್ತಿಶಾಲಿಯಾದಂಥ ಅಮಾವಾಸ್ಯೆ ಕೂಡ ಇರೋದ್ರಿಂದ ಗ್ರಹಗಳ ಕೆಲವೊಂದಿಷ್ಟು ವಿಶೇಷವಾದ ಚಲನೆ ಮತ್ತು ಶಕ್ತಿ ನಿಮ್ಮ ಧೈರ್ಯ ಮತ್ತು ಪ್ರೋತ್ಸಾಹವನ್ನು ನೀಡ್ತಾ ಹೋಗುತ್ತೆ. ಇದರಿಂದಾಗಿ ನಿಮಗೆ ಧಾರ್ಮಿಕವಾಗಿ ನಂಬಿಕೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ಕೆಲಸ ಮಾಡಿದರೂ ಕೂಡ ಲಾಭಗಳು ಸಿಗುತ್ತವೆ. ಯಾವುದೇ ಅಡ್ಡಿ ಬಾರದಂತೆ ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿರ್ತೀರಾ. ನಿಮ್ಮ ಆದಾಯ ಹೆಚ್ಚಳವಾಗೋದ್ರಿಂದ ನಿಮ್ಮ ಮನಸ್ಸು ಸಂತೋಷವಾಗಿರುತ್ತೆ. ಮನೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳೆಲ್ಲವೂ ದೂರವಾಗುತ್ತೆ. ನಿಮ್ಮ ಮೇಲೆ ಇದ್ದಂತಹ ದಾರಿದ್ರ್ಯ ದೂರವಾಗಿ ಇನ್ನು ಮುಂದೆ ಸಿರಿ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಪಡ್ಕೊಳ್ತೀರಾ. ಕಷ್ಟಗಳಿಂದ ಮುಕ್ತಿಯನ್ನು ಹೊಂದುತ್ತೀರಾ. ಈ ಒಂದು ಸಂದರ್ಭ ಒಳ್ಳೆಯ ಸುದ್ದಿಗಳನ್ನು ಕೇಳ್ತೀರಾ. ಆಗಸ್ಟ್ 22ರಿಂದ ಆಗಸ್ಟ್ 26ನೇ ತಾರೀಕುವರೆಗೂ ಕೂಡ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾ ಹೋಗುತ್ತೆ. ಇನ್ನು ತುಲಾ ರಾಶಿಯವರಿಗೆ ವಿಶೇಷವಾಗಿ ತುಂಬ ಒಳ್ಳೆಯ ಗುಣಗಳು ಹೆಚ್ಚು ಇರ್ತವೆ. ಎಲ್ಲರಿಗೂ ಸಹಾಯ ಮಾಡ್ತೀರಾ ಮತ್ತು ಅವರು ತುಂಬ ಸುಂದರವಾಗಿರ್ತಾರೆ ಮತ್ತು ಸುಂದರವಾದ ಮನಸ್ಸನ್ನು ಇಟ್ಕೊಂಡಿರ್ತಾರೆ. ಬದುಕನ್ನು ಸುಂದರವಾಗಿಸಿಕೊಳ್ಳಲು ಸಾಕಷ್ಟು ಶ್ರಮಿಸುವಂತಹ ವ್ಯಕ್ತಿಗಳಾಗಿರ್ತಾರೆ. ಇವರು ಎಲ್ಲರ ಜೊತೆಯಲ್ಲೂ ಪ್ರೀತಿ ಮತ್ತು ವಿಶ್ವಾಸದಿಂದ ಮಾತಾಡ್ತಾರೆ. ಸುಳ್ಳು ಎಂದಿಗೂ ಹೇಳುವುದಿಲ್ಲ. ಯಾರನ್ನ ಮೋಸ ಮಾಡಲು ಇವರು ಇಷ್ಟಪಡೋದಿಲ್ಲ.
ಎಲ್ಲ ರೀತಿಯ ತೊಂದರೆಗಳು ಕಷ್ಟದಲ್ಲಿದ್ದಾಗ ಕೂಡ ಬೇರೆಯವ್ರಿಗೆ ಸಹಾಯ ಮಾಡೋದ್ರಿಂದ ಇವರಿಗೆ ಒಳ್ಳೆಯ ಮನಸ್ಸು, ಒಳ್ಳೆಯ ಭವಿಷ್ಯ ಇನ್ನು ಮುಂದೆ ಸಿಗ್ತಾ ಹೋಗುತ್ತೆ. ಇನ್ನು ಮುಂದಿನ 5 ದಿನಗಳು ದೇವರ ಅನುಗ್ರಹ ಇವರ ಮೇಲೆ ಹೆಚ್ಚಾಗಿರೋದ್ರಿಂದ ಇವರು ಸಾಕಷ್ಟು ಅದೃಷ್ಟವನ್ನು ತಂದುಕೊಳ್ತಾರೆ. ಅಷ್ಟೇ ಅಲ್ಲದೆ ಇವರು ಅನುಭವಿಸಿದ ಎಲ್ಲ ಕಷ್ಟಗಳು, ನೋವುಗಳು ಹೊರಗೆ ಹೋಗ್ತವೆ. ಈ ರಾಶಿಯವರಿಗೆ ಹಣದ ವಿಚಾರದಲ್ಲಿ ಸರಿ ಬರುತ್ತದೆ. ಹಣಕಾಸಿನ ವಿಚಾರದಲ್ಲಿ ಸಾಲದ ಕಷ್ಟಗಳಿಂದ ಮುಕ್ತಿಯನ್ನು ಹೊಂದಬಹುದಾಗಿದೆ. ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿ ಉತ್ತಮವಾದ ಲಾಭ ಸಿಗೋದ್ರಿಂದ ಮನೆಯಲ್ಲಿ ಹಣ ಹೆಚ್ಚಾಗಿ ಹೋಗುತ್ತೆ. ಮನೆಯಲ್ಲಿ ಇರುವಂತಹ ಐಷಾರಾಮಿ ವಸ್ತುಗಳನ್ನ ಖರೀದಿ ಮಾಡಬಹುದು. ನಿಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಈ ಒಂದು ಸಂದರ್ಭದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತು ತುಲಾ ರಾಶಿಯವರು ಎಲ್ಲ ಕಷ್ಟದಿಂದ ಹೊರಬಂದು ನೆಮ್ಮದಿಯನ್ನು ಪಡ್ಕೊಳ್ಳೋಕೆ ಒಂದು ದೇವರ ಸಹಾಯ ಇವ್ರಿಗೆ ಸಿಗ್ತಾ ಇದೆ. ಆ ದೇವರು ಯಾರು ಅಂತ ನೀವು ತಿಳ್ಕೊಂಡ್ರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ತುಲಾ ರಾಶಿಯವರಿಗೆ ಚಿತ್ತಾ ನಕ್ಷತ್ರದಲ್ಲಿ 3, 4 ಮತ್ತು 5 ಪಾದಗಳು, ಸ್ವಾತಿ ನಕ್ಷತ್ರದ 1, 2, 3, 4 ಪಾದಗಳು ಮತ್ತು ವಿಶಾಖ ನಕ್ಷತ್ರದ 1, 3 ಪಾದಗಳು, ಒಟ್ಟಿನಲ್ಲಿ 9 ಪಾದಗಳು ಅಷ್ಟೇ ಅಲ್ಲದೆ ತುಲಾ ರಾಶಿಯವರಿಗೆ ಸೇರಿರುತ್ತೆ. ಇವರ ಕಷ್ಟಕ್ಕೆ ತಕ್ಕಂತಹ ಫಲ ಸಿಗುತ್ತೆ, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಈ 5 ದಿನಗಳಲ್ಲಿ ಈ ಒಂದು ಸಮಯ ಕೂಡಿ ಸೇರೋದ್ರಿಂದ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಈ ಸಂದರ್ಭದಲ್ಲಿ ನಿಂತಿದ್ದ ಕೆಲಸಗಳು ಸಂಪೂರ್ಣಗೊಳ್ಳುತ್ತೆ, ಅದೃಷ್ಟ ನಿಮ್ಮ ಪರವಾಗಿರುತ್ತೆ. ಈ ಒಂದು ಆಗಸ್ಟ್ ತಿಂಗಳಿನ 2022ರಿಂದ 26ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತೆ. ಏಕೆಂದರೆ ಈ ಒಂದು ಸಂದರ್ಭದಲ್ಲಿ ಶಕ್ತಿಶಾಲಿಯಾದಂತಹ ಭಯಂಕರವಾದ ಬೆನಕ ಅಮಾವಾಸ್ಯೆ ಕೂಡ ಬಂದಿರೋದ್ರಿಂದ ಗ್ರಹಗಳ ಚಲನೆಯ ವಿಶೇಷವಾದ ಶಕ್ತಿ ಆಶೀರ್ವಾದ ನಿಮ್ಮ ಪರವಾಗಿರುತ್ತೆ. ಈ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಕಲಾಕ್ಷೇತ್ರದಲ್ಲಿ ಯಶಸ್ಸು ಸಿಗುತ್ತೆ, ಒಳ್ಳೆಯ ಮಟ್ಟಕ್ಕೆ ಬರ್ತಾರೆ. ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ಎಲ್ಲ ತೊಂದರೆಗಳು ಕೂಡ ದೂರವಾಗಿ ನೌಕರರಿಗೆ ವೇತನ ಹೆಚ್ಚಳವಾಗುತ್ತೆ. ಉತ್ತಮವಾದ ಪ್ರೋತ್ಸಾಹಗಳನ್ನು ಪಡೆಯುವ ಸಾಧ್ಯತೆ ಇದೆ. ಉದ್ಯೋಗಕ್ಕಾಗಿ ಕಾಯುತ್ತಿರುವಂಥವರಿಗೆ ಶೀಘ್ರದಲ್ಲೇ ಕೆಲಸಗಳು ಸಿಗುವ ಸಾಧ್ಯತೆ ಇರೋದ್ರಿಂದ ತುಲಾ ರಾಶಿಯವರು ಕೆಲವೊಂದಿಷ್ಟು ಹಠದ ಸ್ವಭಾವವನ್ನು ಹೊಂದಿರ್ತಾರೆ. ಏನೇ ಮಾಡಬೇಕು ಅಂದ್ಕೊಂಡ್ರು ಕೂಡ ಅದನ್ನು ಮುಗಿಸುವವರೆಗೂ ಬಿಡೋದಿಲ್ಲ. ಅವರ ಮೇಲೆ ನಂಬಿಕೆ ಇಟ್ಟವರಿಗೆ ಏನು ಬೇಕಾದರೂ ಮಾಡಿಕೊಡ್ತಾರೆ. ಅವರಿಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಜೊತೆಯಾಗಿ ನಿಲ್ತಾರೆ. ಜೀವನದಲ್ಲಿ ಚೆನ್ನಾಗಿ ಹಣ ಗಳಿಸಲು ಬಯಸ್ತಾರೆ. ಒಂದು ಐಷಾರಾಮಿ ಜೀವನವನ್ನು ನಡೆಸಬೇಕು ಅಂತ ಆಸೆ ಪಡ್ತಾರೆ. ಅದಕ್ಕಾಗಿ ತುಂಬ ಶ್ರಮಿಸ್ತಾರೆ. ಇನ್ನು 5 ದಿನಗಳು ದೇವರ ಕೃಪೆ ಇವರ ಮೇಲೆ ಹೆಚ್ಚು ಇರೋದ್ರಿಂದ ಆ ದೇವರು ಯಾರು ಎಂದರೆ ಅವರು ಹನುಮಂತನು. ಆಂಜನೇಯ ಸ್ವಾಮಿಯ ಸಂಪೂರ್ಣ ಅನುಗ್ರಹ ಈ 5 ದಿನಗಳ ಕಾಲ ನಿಮ್ಮ ಮೇಲಿರುತ್ತೆ. ಅವರ ಆಶೀರ್ವಾದ ಯಾವ ವ್ಯಕ್ತಿಯ ಮೇಲಿರುತ್ತೋ ಅಂತಹ ವ್ಯಕ್ತಿಯ ಆರೋಗ್ಯದಲ್ಲೂ ಉತ್ತಮವಾಗ್ತಾನೆ, ಹಣ ಗಳಿಸುವಲ್ಲೂ ವ್ಯಕ್ತಿ ಉತ್ತಮವಾಗ್ತಾ ಹೋಗ್ತಾನೆ. ಈ ಒಂದು ಭಯಂಕರವಾದ ಅಮಾವಾಸ್ಯೆ ಮುಗಿದ ನಂತರ ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ನಿಂತಿರುತ್ತೆ ಅಂತ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ನಿಮಗೆ ಅದೃಷ್ಟ ಬರೋದ್ರಿಂದ ಯಶಸ್ಸು ನಿಮಗೆ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಕಟ್ಟಿಟ್ಟ ಬುತ್ತಿ ಶ್ರೇಯಸ್ಸುಗಳು ಆಗ್ತವೆ. ಈ ಒಂದು ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಅರ್ಪಿಸಿ ಈ 5 ಸುತ್ತುಗಳನ್ನು ಮಾಡಿ ಅದರಿಂದ ಆಂಜನೇಯನ ಅನುಗ್ರಹ ಸಂಪೂರ್ಣವಾಗಿ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅನೇಕ ಅದ್ಭುತಗಳು ಸಂಭವಿಸುತ್ತೆ. ನೀವು ಬಯಸಿದಂತಹ ಎಲ್ಲ ಕನಸುಗಳು ನಿಜವಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಎಲ್ಲ ಸಾಲಗಳು ಮುಗಿಯುತ್ತವೆ, ಮನೆಗೆ ಶಾಂತಿ ಬರುತ್ತೆ.
ಅಷ್ಟೇ ಅಲ್ಲದೆ ಆರೋಗ್ಯದ ಸಮಸ್ಯೆಗಳು ದೂರವಾಗಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೀವು ಬಯಸಿದಂತಹ ಎಲ್ಲ ಕೆಲಸ ಆಗಿಬಿಡುತ್ತೆ. ನೀವು ಊಹಿಸಲಾಗದಷ್ಟು ಹಣವನ್ನು ಗಳಿಸಿಕೊಳ್ಳಬಹುದು. ಇಷ್ಟು ದೊಡ್ಡದಾದ ಲಾಭ ಅವಕಾಶ ನಿಮ್ಮ ಜೀವನದಲ್ಲಿ ಎಂದೂ ಕೂಡ ಕಂಡಿರೋದಿಲ್ಲ. ಅಂಥ ಅವಕಾಶಗಳು ಕೈ ಸೇರಿಬಿಡುತ್ತವೆ. ಈ 5 ದಿನಗಳು ಹನುಮಂತನ ಆಶೀರ್ವಾದದಿಂದ ನಿಮ್ಮ ಮೇಲೆ ಹೆಚ್ಚು ಹೆಚ್ಚು ಕೃಪಕಟಾಕ್ಷ ಇರೋದ್ರಿಂದ ಯಾರೂ ನಿಮ್ಮನ್ನು ಏನೂ ಮಾಡೋಕ್ಕಾಗೋದಿಲ್ಲ. ಈ ಒಂದು ಆಗಸ್ಟ್ 22ರಿಂದ 26ನೇ ತಾರೀಕಿನವರೆಗೂ ಕೂಡ ವಿಶೇಷವಾಗಿ ನಿಮ್ಮನ್ನು ರಕ್ಷಿಸ್ತಾ ಹೋಗ್ತಾನೆ, ಎಲ್ಲ ಅಪಾಯಗಳಿಂದ ದೂರ ಮಾಡ್ತಾನೆ. ನಿಮಗೆ ಯಾವ ತೊಂದರೆ ಬಂದರೂ ಕೂಡ ಒಮ್ಮೆ ಹನುಮಂತನನ್ನು ನೆನಪಿಸಿಕೊಳ್ಳಿ, ಎಲ್ಲವೂ ಸರಿ ಹೋಗಿಬಿಡುತ್ತೆ. ನಿಮಗೆ ಯಾರೂ ಇಲ್ಲ ಎಂದು ದುಃಖಿಸಬೇಡಿ, ಹನುಮಂತನು ಇದ್ದಾನೆ ಎಂದು ಮರೆಯಬೇಡಿ. ಆಂಜನೇಯನ ಜಪ ತಪ ಮಾಡಿ. ನಿಮ್ಮ ಜೀವನದಲ್ಲಿ ಏನಾಗುತ್ತಿದೆಯೋ ಅದು ಒಳ್ಳೆಯದಕ್ಕಾಗಿಯೇ ಆಗುತ್ತಿದೆ ಎಂದು ಗಮನಿಸಿ. ನಿಮ್ಮ ಆತ್ಮವಿಶ್ವಾಸವನ್ನು ಎಂದಿಗೂ ಕೂಡ ಕಳೆದುಕೊಳ್ಬೇಡಿ. ಧೈರ್ಯದಿಂದ ಮುಂದೆ ಹೋಗಿ. ನಿಮ್ಮ ಶಕ್ತಿ ಏನಿದೆ ಎಂದು ನಿಮಗೆ ಗೊತ್ತಿಲ್ಲ. ನೀವು ಏನನ್ನಾದರೂ ಮಾಡಬೇಕಿದ್ದಲ್ಲಿ ಅದನ್ನು ಖಂಡಿತವಾಗಿ ಮಾಡ್ತೀರಾ. ಎಲ್ಲವನ್ನ ನೀವು ಸಾಮರ್ಥ್ಯವಾಗಿ ನಿಭಾಯಿಸುವಂತಹ ಶಕ್ತಿಯನ್ನು ಹೊಂದಿರ್ತೀರಾ. ಇನ್ನು ತುಲಾ ರಾಶಿಯವರಿಗೆ ತುಂಬ ಟೆನ್ಷನ್ ಇರುತ್ತೆ. ಆ ಟೆನ್ಷನ್ಗಳು ದೂರವಾಗ್ತಾ ಹೋಗುತ್ತೆ. ಅವರು ಪ್ರೀತಿ ಮಾಡುತ್ತಿದ್ದಂತಹ ಬಗ್ಗೆ ಯಾರಿಗಾದರೂ ಏನಾದರೂ ಗೊತ್ತಾದರೆ ತಕ್ಷಣವೇ ನೋವು ಪಡ್ತಾರೆ. ಅವರಿಗೆ ನಾಯಕತ್ವದ ಗುಣಗಳು ತುಂಬ ಇರುತ್ತೆ. ಎಲ್ಲರಿಗಿಂತಲೂ ದೊಡ್ಡದಾಗಿ ಇರೋಕೆ ಬಯಸ್ತಾರೆ. ಶ್ರೀಮಂತಿಕೆಯನ್ನು ಪಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ಎಲ್ಲ ರೀತಿಯ ತೊಂದರೆಗಳನ್ನು ಈ 5 ದಿನಗಳಲ್ಲಿ ದೂರ ಮಾಡಿಕೊಂಡು ಬಹಳಷ್ಟು ಅದೃಷ್ಟ ಹಾಗೂ ಹಣವನ್ನು ಸಂಪಾದನೆ ಮಾಡಿಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಜೀವನದಲ್ಲಿ ಹಣದ ಕೊರತೆ ಬರೋದಿಲ್ಲ. ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇನ್ನು ಮುಂದೆ ಆರೋಗ್ಯ ಉತ್ತಮವಾಗಿರುತ್ತೆ. ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗ್ತಾ ಹೋಗುತ್ತೆ. ಕಾಲಚಕ್ರ ನಿಮ್ಮ ಪರವಾಗಿ ನಿಂತಿದೆ. ನೀವು ಇಚ್ಛೆ ಮಾಡಿದಂತಹ ಎಲ್ಲ ಜೀವನ ನಿಮಗೆ ಸಿಗುತ್ತೆ. ಇಂದಿನಿಂದ ಉತ್ತಮವಾದ ಜೀವನ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ತುಲಾರಾಶಿಯವರು ಮದುವೆ ಆಗಿರುವಂಥವರಿಗೆ ಬಹಳ ಭಾಗ್ಯವಂತರು. ಅವರ ಜೀವನದಲ್ಲಿ ಹಣದ ಕೊರತೆ ಇರೋದಿಲ್ಲ. ಗಂಡ ಹೆಂಡತಿಯ ಸಂಬಂಧ ಬಲವಾಗಿರುತ್ತೆ. ಸಂತೋಷದ ಜೀವನ ಇವರದಾಗಿರೋದ್ರಿಂದ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು ತುಂಬುತ್ತೆ. ಈ 5 ದಿನಗಳಲ್ಲಿ ಈ ರಾಶಿಯವರಿಗೆ ಇರಬೇಕಾದಂತಹ ಸಣ್ಣ ಪುಟ್ಟ ತೊಂದರೆಗಳು ದೂರವಾಗ್ತಾ ಹೋಗುತ್ತೆ. ನೀವು ಎಲ್ಲ ರೀತಿಯ ಶಕ್ತಿ, ಸಾಮರ್ಥ್ಯ ಹಾಗೂ ಚೈತನ್ಯವನ್ನು ಪಡ್ಕೊಳ್ತೀರಾ. ಇನ್ನು ಹೊರಗಿನವರ ಮಾತಿನ ಮೇಲೆ ನಂಬಿಕೆ ಇಟ್ಟು ಯಾವುದೇ ರೀತಿಯ ಕೆಲಸವನ್ನು ಮಾಡಬೇಡಿ. ಆದ್ದರಿಂದ ನಿಮಗೆ ನಷ್ಟವಾಗಬಹುದು. ನೀವು ಏನು ಮಾಡಬೇಕು ಅಂತ ಯೋಚಿಸಿದ್ರು ಕೂಡ ನಿಮ್ಮ ಭಾವನೆಗೆ ಸರಿ ಅನ್ಸಿದ್ರೆ ಮಾತ್ರ ಮಾಡಿ. ಒಳ್ಳೆಯ ಕೆಲಸವನ್ನು ಮಾಡಿ ಒಳ್ಳೆಯ ಲಾಭವನ್ನು ಗಳಿಸ್ಕೊಳ್ತೀರಾ. 5 ದಿನಗಳ ಕಾಲ ಹೊರಗಡೆ ಹೋಗುವ ಮುನ್ನ ಹನುಮಂತನನ್ನು ನೆನಪಿಸಿಕೊಂಡು ಹೋಗಿ. ನಿಮ್ಮ ಪ್ರಯಾಣ ಯಶಸ್ವಿಯಾಗಿ ನಡೆಯುತ್ತೆ. ನೀವು ಏನೇ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಎಲ್ಲ ರೀತಿಯ ತೊಂದರೆ ದೂರವಾಗಿ ನಿಮ್ಮ ಯಶಸ್ಸಿಗೆ ಮೆಟ್ಟಿಲುಗಳು ಸಿಗ್ತಾ ಹೋಗುತ್ತೆ. ಆ ಯಶಸ್ಸಿನ ಮೆಟ್ಟಿಲನ್ನು ಹೇರಿ ಉತ್ತುಂಗಕ್ಕೆ ತಲುಪಬಹುದು. ತುಲಾ ರಾಶಿಯವರು ಶ್ರೀಮಂತಿಕೆ ಬಂದ ನಂತರ ಯಾವುದಕ್ಕೂ ಕಾರಣಕ್ಕೂ ಹಿಗ್ಗಬೇಡಿ ಮತ್ತು ಕಷ್ಟ ಬಂತು ಅಂತ ಕುಗ್ಗಬೇಡಿ. ನಿಮಗೆ ಶ್ರೀಮಂತಿಕೆ ಬಂದಿರುವ ಕಾರಣ ಆಂಜನೇಯ ಸ್ವಾಮಿಯ ಆಶೀರ್ವಾದ.
ಆದ್ದರಿಂದ ಕೋತಿಗಳಿಗೆ ಹಣ್ಣುಗಳನ್ನು ದಾನ ಮಾಡಿ, ಬಾಳೆಹಣ್ಣನ್ನು ಹಂಚಿ. ಇದರಿಂದಾಗಿ ನಿಮಗೆ ಹನುಮಂತನ ರೂಪದಲ್ಲಿ ಶಕ್ತಿಯನ್ನು ಕೊಡ್ತಾನೆ. ಅಷ್ಟೇ ಅಲ್ಲದೆ ನಿಮಗೆ ಎಲ್ಲ ದೇವತೆಗಳ ಆಶೀರ್ವಾದ ದೊರೆಯುತ್ತಾ ಹೋಗುತ್ತೆ. ಯಾರು ಕಷ್ಟದಲ್ಲಿದ್ದಾರೋ ಅವರಿಗೆ ಊಟವನ್ನು, ಅನ್ನದಾನವನ್ನು ಮಾಡುವುದು ಉತ್ತಮ. ಮನೆಯಲ್ಲಿ ಐಶ್ವರ್ಯ ಹೆಚ್ಚಾಗುತ್ತೆ. ನಿಮ್ಮ ಬದುಕಿನ ದೋಷಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಎದುರಿನ ಎಲ್ಲ ಅಡೆತಡೆಗಳು, ಅಡ್ಡಿಗಳು ದೂರ ಆಗೋದ್ರಿಂದ ಮುಂಬರುವ ದಾರಿಗಳಲ್ಲಿ ಹಣದ ಲಾಭವನ್ನು ಪಡ್ಕೊಳ್ಬಹುದು. ಆದ ಕಾರಣ ಈ ಒಂದು ದೊಡ್ಡ ಅವಕಾಶವನ್ನು ನಿರ್ಲಕ್ಷಿಸಬೇಡಿ. ತುಲಾ ರಾಶಿಯವರು ಆಗಸ್ಟ್ 22ರಿಂದ 26ನೇ ತಾರೀಕಿನವರೆಗೂ ಕೂಡ ಎಲ್ಲ ರೀತಿಯ ಅದೃಷ್ಟದಿಂದ ಸಂಪೂರ್ಣವಾಗಿ ಶಕ್ತಿಯನ್ನು ಪಡ್ಕೊಳ್ತೀರಾ. ಈ ವಿಶೇಷವಾದ 5 ದಿನಗಳಲ್ಲಿ ಹೊರಗಿನ ಜನರ ಜೊತೆಗೆ ಯಾವುದೇ ರೀತಿಯ ನಿಮ್ಮ ಯಶಸ್ಸಿನ ಬಗ್ಗೆ ಮಾತನಾಡೋದನ್ನ ಕಡಿಮೆ ಮಾಡಿ, ಜಗಳ ಮಾಡೋದನ್ನ ಕಡಿಮೆ ಮಾಡಿ. ಶಾಂತಿಯಿಂದ, ತಾಳ್ಮೆಯಿಂದ ಬಂದಂಥ ಅವಕಾಶಗಳ ಬಗ್ಗೆ ಯೋಚನೆ ಮಾಡಿ ಮುಂದಿನ ಹೆಜ್ಜೆಯನ್ನು ಇಡ್ತಾ ಹೋಗಿ. ನಿಮ್ಮ ಆದಾಯದ ಬಗ್ಗೆ ಯಾರಿಗೂ ಕೂಡ ಹೇಳೋಕೆ ಹೋಗಬೇಡಿ. ನಿಮ್ಮ ಕಷ್ಟಗಳು ಹೆಚ್ಚಾಗುತ್ತೆ. ನೀವು ಹೆಚ್ಚಾಗಿ ಬದುಕಿದ್ರೂ ಒಳ್ಳೆಯದಾಗಿರುವುದಿಲ್ಲ. ಆದ್ದರಿಂದ ಎಚ್ಚರಿಕೆಯಿಂದ ಇರಬೇಕು. ಶತ್ರುಗಳು ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಅವರಿಂದ ನೀವು ತೊಂದರೆಗಳಿಗೆ ಒಳಗಾಗುವಂಥ ಸಾಧ್ಯತೆಗಳು ಹೆಚ್ಚಿಗೆ ಇರೋದ್ರಿಂದ ನಿಮ್ಮ ಜೀವನದ ಬಗ್ಗೆ, ಗುಟ್ಟುಗಳ ಬಗ್ಗೆ ಯಾರಿಗೂ ಕೂಡ ಏನನ್ನು ಹೇಳೋದಕ್ಕೆ ಹೋಗಬೇಡಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗರೂಕತೆಯಿಂದ ಇರಿ ಮತ್ತು ಜೀವನದಲ್ಲಿ ಕೆಲಸಗಳನ್ನು ಶ್ರದ್ಧಾ ಭಕ್ತಿಯಿಂದ ನಿರ್ವಹಿಸಿ. ಅದೃಷ್ಟ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಆದ್ದರಿಂದ ಇದರೊಂದಿಗೆ ಎಚ್ಚರಿಕೆಯಿಂದ ಇರೋ ಜೊತೆಗೆ ಹೊಸ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಸೋಮವಾರ ಅಥವಾ ಶನಿವಾರ ಆರಂಭಿಸಿದ್ದೇ ಆದಲ್ಲಿ ಅದರಿಂದ ಉತ್ತಮ ಲಾಭಗಳು ಬರ್ತಾ ಹೋಗುತ್ತೆ. ಯಾವುದೇ ಅಡೆತಡೆಗಳು ಸಂಭವಿಸೋದಿಲ್ಲ. ಈ ಒಂದು 2 ದಿನಗಳಲ್ಲಿ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ಯಾವುದೇ ಒಂದು ಸಮಸ್ಯೆ ಬರೋದಿಲ್ಲ. ಹಸಿರು, ಕೆಂಪು, ಹಳದಿ, ಬಿಳಿ ಅಥವಾ ಗುಲಾಬಿ ಬಣ್ಣದ ಅದೃಷ್ಟದ ಬಣ್ಣಗಳ ಬಟ್ಟೆಗಳನ್ನು ಹಾಕೊಳ್ಳೋದ್ರಿಂದ ನಿಮ್ಮ ಕೆಲಸ ಬೇಗನೆ ನಡೆಯುತ್ತೆ ಮತ್ತು ನೀವು ಅಂದುಕೊಂಡಂತಹ ಯಶಸ್ಸನ್ನು ತಲುಪೋಕೆ ಸಾಧ್ಯವಾಗುತ್ತೆ. ಹೊಸದಾದ ವ್ಯವಹಾರದ ಮಾತುಕತೆಯನ್ನು ಮಾಡಬೇಕಾದ್ರೆ ಈ ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಂಡೋಗಿ. ಈ ಒಂದು ವಿಶೇಷವಾದ ಒಂದು ಆಗಸ್ಟ್ ತಿಂಗಳಲ್ಲಿ ನಿಮಗೆ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ, ಆಂಜನೇಯ ಸ್ವಾಮಿಯ ಸಂಪೂರ್ಣವಾದ ಅನುಗ್ರಹ ದೊರೀತಾ ಇರೋದ್ರಿಂದ ನಿಮ್ಮ ಮೇಲೆ ನಂಬಿಕೆ ಇಟ್ಟು, ದೇವರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಕೆಲಸವನ್ನು ನಿರ್ವಹಿಸಿ, ಎಲ್ಲವೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.